ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದವರು ಮಾಡಿರುವಂತಹ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವಂತಹ ಇವತ್ತು ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಬರುವಂತಹ ಹದಿನಾಲ್ಕು ಮತ್ತು ಹದಿನೈದನೇ ಕಂತಿನ ಹಣ ಬಹಳಷ್ಟು ಜಿಲ್ಲೆಗಳಿಗೆ ಮತ್ತು ಬಹಳಷ್ಟು ಮಹಿಳೆಯರಿಗೆ ಇನ್ನೂವರೆಗೂ ಕೂಡ ಅವರ ಒಂದು ಬ್ಯಾಂಕ್ ಖಾತೆಗೆ ಜಮಾ ಆಗಿಲ್ಲ. ಈ ಒಂದು ಮಾಹಿತಿಯನ್ನು ಇವತ್ತು ಮಹಿಳಾ ಒಂದು ಸಚಿವೆ ಆಗಿರುವಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಒಂದು ಪ್ರೆಸ್ ಮೀಟ್ ಅಲ್ಲಿ ಕೇಳಿದಾಗ ನಾವು ಏನ್ ಮಾಡಿದೀವಿ ಅಂದ್ರೆ, ಇವತ್ತು ಗೃಹಲಕ್ಷ್ಮಿ ಯೋಜನೆಯಿಂದಾಗಿ ಬರುವಂತ ಹಣವನ್ನ ಸಂಪೂರ್ಣವಾದಂತಹ ಒಂದು ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದೇವೆ. ಆ ಒಂದು ಲಿಸ್ಟ್ ಅಲ್ಲಿ ಹೆಸರಿದ್ದವರಿಗೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತಾ ಇದೀವಿ. ಯಾವುದೇ ರೀತಿಯಿಂದ ಯೋಜನೆ ಬಂದ್ ಮಾಡ್ತಾ ಇಲ್ಲ. ಆ ಒಂದು ಲಿಸ್ಟ್ ಅನ್ನ ಯಾವ ರೀತಿಯಾಗಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಮತ್ತೆ ಉಚಿತವಾಗಿ ಬರುವಂತ ಅಕ್ಕಿ ಹಣ ನಿಮ್ಗೆ ಜಮಾ ಆಗತ್ತಾ ಇಲ್ಲ ಅನ್ನುವಂತ ಮಾಹಿತಿಯನ್ನ ನಿಮ್ಮ ಮೊಬೈಲ್ ಅಥವಾ ನಿಮ್ಮ ಕಂಪ್ಯೂಟರ್ ಅಲ್ಲಿ ಸಂಪೂರ್ಣವಾದಂತ ಆ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡ್ಕೋಬಹುದು. ಆಲ್ ಓವರ್ ಕರ್ನಾಟಕ ಎಲ್ಲರೂ ಕೂಡ ಪರಿಶೀಲನೆ ಮಾಡ್ಕೊರಿ. ದಯವಿಟ್ಟು ಪರಿಶೀಲನೆ ಮಾಡಿ ಅದರಲ್ಲಿ ಹೆಸರಿತ್ತು ಅಂದ್ರೆ ಮಾತ್ರ ನಿಮ್ಗೆ ಗೃಹಲಕ್ಷ್ಮಿ ಮತ್ತೆ ಉಚಿತವಾಗಿ ಬರುವಂತ ಅಕ್ಕಿ ಹಣ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಆಗುತ್ತೆ. ಯಾವ ರೀತಿಯಾಗಿ ಸರ್ಕಾರದವರು ಬಿಡುಗಡೆ ಮಾಡಿರುವಂತಹ, ಸರ್ಕಾರದವರು ರೆಡಿ ಮಾಡಿರುವಂತಹ ಲಿಸ್ಟ್ ಅನ್ನ ಯಾವ ರೀತಿಯಾಗಿ ನೋಡ್ಬೇಕಂದ್ರೆ, ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡ್ಕೊಂಡು ಇಲ್ಲಿಂದ ಆಹಾರ ಇಲಾಖೆ ಅಂತ ಅಷ್ಟೇ ಟೈಪ್ ಮಾಡ್ಕೋಬೇಕು. ಆಹಾರ ಇಲಾಖೆ ಅಂತ ಟೈಪ್ ಮಾಡ್ತಿದ್ದಾನೆ, ನೀವೇನ್ ಮಾಡ್ಬೇಕಾಗುತ್ತೆ, ಇದರ ಲಿಂಕ್ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಓಕೆನಾ? ಅವಾಗ ನಾವೇನ್ ಮಾಡ್ಬೇಕು, ಇದರ ಮೇಲೆ go to new U R L ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳೋಣ. ಮಾಡಿದ್ದ ನಂತರ ಸ್ವಲ್ಪ ವೆಬ್ಸೈಟ್ ಅಲ್ಲಿ ಬದಲಾವಣೆಯನ್ನ ಮಾಡಿದ್ದಾರೆ. ಒಂದು ಹೊಸ ವೆಬ್ಸೈಟ್ ಗಾಗಿ ಸಂಪೂರ್ಣವಾಗಿ ಡೆವಲಪ್ಮೆಂಟ್ ಮಾಡಿ ಕೂಡ ಕೊಟ್ಟಿದ್ದಾರೆ. ಈ ಒಂದು ವೆಬ್ಸೈಟ್ ಅಲ್ಲಿ ಇವತ್ತು ಬಹಳಷ್ಟು ಜನರಿಗೆ ಹದಿನೈದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಬರಬೇಕಾಗಿದೆ. ಇವತ್ತು ಹದಿನಾಲ್ಕನೇ ಕಂತಿನ ಹಣ ಬರಬೇಕಾಗಿದೆ. ಬಹಳಷ್ಟು ಜನರಿಗೆ ಈ ಒಂದು ಕಂತಿನ ಹಣ ಅವರಿಗೆ ಜಮಾ ಆಗ್ತಾನೆ ಇಲ್ಲ. ಯಾಕೆ ನಮ್ಗೆ ಜಮಾ ಆಗಿಲ್ಲ, ಯಾವಾಗ ಜಮಾ ಆಗುತ್ತೆ, ನಮ್ಗೆ ಜಮಾ ಆಗುತ್ತಾ ಅಥವಾ ಇಲ್ಲ ಅನ್ನೋದನ್ನ ನಾವು ಪರಿಶೀಲನೆಯನ್ನ ಮಾಡ್ಕೋಬಹುದು. ಹಾಗಾಗಿ ಹಂಗಾಗಿ ಇವತ್ತು ಸರ್ಕಾರದವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಇವತ್ತು ಆಹಾರ ಇಲಾಖೆಯಿಂದ ಒಂದು ಹೊಸ ಲಿಸ್ಟ್ ಕೂಡ ಸಂಪೂರ್ಣವಾಗಿ ಗ್ರಾಮವಾರು ಪ್ರಕಟಣೆಯನ್ನ ಮಾಡಿದ್ದಾರೆ. ಇದರಲ್ಲಿ ನಾವು ಹೆಂಗ್ ಚೆಕ್ ಮಾಡ್ಕೋಬೇಕಪ್ಪ ಅಂದ್ರೆ, ಇಲ್ಲಿ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರ ಇಲಾಖೆಗೆ ನಾವು ಸಂಪೂರ್ಣವಾಗಿ ಬಂದಿದ್ದೇವೆ. ಇದರಲ್ಲಿ ನಾವೇನ್ ಮಾಡ್ಬೇಕಾಗುತ್ತೆ, ಈ ಸೇವೆಗಳ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಈ ಸೇವೆಗಳ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಹೊಸ ಹೊಸ ಲಿಂಕ್ ಗಳನ್ನು ಕೂಡ ಸಂಪೂರ್ಣವಾಗಿ ಕೊಟ್ಟಿರುವಂತದ್ದು. ಇದರಲ್ಲಿ ನಾವೇನ್ ಮಾಡಬಹುದು, ಪಡಿತರ ಚೀಟಿಗೆ ಸಂಬಂಧಪಟ್ಟಿರುವಂತಹ ಪಡಿತರ ಚೀಟಿ ತೋರಿಸು, ಹಂಚಿಕೆ, ಆ ಪಡಿತರ ಚೀಟಿ ಎತ್ತುವಳಿ ಆಗಿರ್ಬೋದು, show village A P L R C ಆಗಿರ್ಬೋದು, ರದ್ದುಗೊಳಿಸಲಾದ ಮತ್ತು ತಡೆ ಹಿಡಿಯಲಾದ ಪಟ್ಟಿ ಆಗಿರ್ಬೋದು, ಜೊತೆಗೆ ಹಳ್ಳಿ ಪಟ್ಟಿ ಆಗಿರ್ಬೋದು, ವಿತರಣೆಯಾದ ಹೊಸ ಒಂದು ಪಡಿತರ ಚೀಟಿ ಕೂಡ ನೀವು ಇಲ್ಲಿಂದ ಸಂಪೂರ್ಣವಾಗಿ ನೋಡ್ಕೋಬಹುದು. ಜೊತೆಗೆ ಇಲ್ಲಿಂದ ಈ ಸ್ಥಿತಿ ಅಂದ್ರೆ ಏನಪ್ಪಾ ಅಂದ್ರೆ, ನಿಮ್ಗೆ ಸಪೋಸ್ ಒಂದು ರೇಷನ್ ಕಾರ್ಡಿನ ಹಣ ಆಗಿರ್ಬೋದು, ತಿದ್ದುಪಡಿ ವಿನಂತಿ ಆಗಿರ್ಬೋದು, ಈ ರೀತಿಯಾಗಿರುವಂತಹ ಡಿಬಿಟಿ ಒಂದು ಮಾಹಿತಿ ಕೂಡ ನೀವೇನ್ ಮಾಡಬಹುದು, ಇದರ ಮೇಲೆ ಪರಿಶೀಲನೆಯನ್ನ ಮಾಡ್ಕೋಬಹುದು. ಜೊತೆಗೆ ಇಲ್ಲಿಂದ ಹೊಸ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಕೂಡ ಇದರ ಮೇಲೆ ಚೆಕ್ ಮಾಡಿದಾಗ ಬೆಂಗಳೂರು ವಿಭಾಗ ಆಗಿರ್ಬೋದು, ಮೈಸೂರು ವಿಭಾಗ ಆಗಿರ್ಬೋದು, ಕಲಬುರಗಿ ವಿಭಾಗ ಆಗಿರ್ಬೋದು, ತಿದ್ದುಪಡಿ ವಿನಂತಿ ಕೊಟ್ಟಿರುವಂತದ್ದಾಗಿರ್ಬೋದು. ಅವಾಗ ನಾವೇನ್ ಮಾಡ್ಬೇಕಾಗಿದೆ, ಕಲಬುರಗಿ ವಿಭಾಗದ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕಾಗಿದೆ.
ಮಾಡಿದ ನಂತರ ಇಲ್ಲಿಂದ ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಒಂದು ಅರ್ಜಿಯ ಸ್ಥಿತಿ ಕೂಡ ಚೆಕ್ ಮಾಡಬಹುದು, ಪಡಿತರ ಚೀಟಿ ನೋಡಬಹುದು, ಪಡಿತರ ಚೀಟಿ ಬದಲಾವಣೆ ಕೋರಿ ಅರ್ಜಿಯನ್ನ ನಾವು ಸಂಪೂರ್ಣವಾದಂತಹ ಮಾಹಿತಿಯನ್ನು ನೋಡ್ಕೋಬಹುದು, ಪಡಿತರ ನಿರಾಕರಣ ನೋಂದಣಿ ಕೂಡ ನೋಡಬಹುದು, ನೇರ ನಗದು ವರ್ಗಾವಣೆ ನಮ್ಗೆ ಇವತ್ತು ಉಚಿತವಾಗಿ ಬರುವಂತ ಅಕ್ಕಿ ಹಣ ಜಮಾ ಆಗಿದೆ ಇಲ್ಲ ಅನ್ನೋದು ಕೂಡ ನಾವು ಇಲ್ಲಿಂದ ಪರಿಶೀಲನೆಯನ್ನ ಮಾಡ್ಕೋಬಹುದು. ಜೊತೆಗೆ ಇಲ್ಲಿಂದ ಹಾಲಿ ಪಡಿತರ ಚೀಟಿ ಬದಲಾವಣೆಗೆ ಪಡಿತರ ಚೀಟಿಗಾಗಿ ಅನುಸರಿಸಬೇಕಾದ ವಿಧಾನಗಳು ಕೂಡ ನಾವು ಇಲ್ಲಿಂದ ಸಂಪೂರ್ಣವಾಗಿ ನಮ್ಗೆ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಮತ್ತೆ ನಾನೇನ್ ಮಾಡ್ತೀನಿ, ವಾಪಸ್ ಈ ಒಂದು ಹೋಮ್ ಪೇಜ್ ಮೇಲೆ ಹೋಗ್ಬಿಟ್ಟು ಇವತ್ತು ನಮ್ಗೆ ಹದಿನೈದನೇ ಕಂತಿನ ಹಣ ಬರುತ್ತೋ ಇಲ್ಲೋ ಆ ಒಂದು ಲಿಸ್ಟ್ ಅಲ್ಲಿ ಇವತ್ತು ಸರ್ಕಾರ ಕೊಟ್ಟಿರುವಂತ ಒಂದು ಹೊಸ ಲಿಸ್ಟ್ ಅಲ್ಲಿ ನಮ್ಮ ಹೆಸರು ಇದೆಯಾ ಇಲ್ಲ ಅನ್ನೋದನ್ನ ನಾವು ಯಾವ ರೀತಿಯಾಗಿ ಪರಿಶೀಲನೆ ಮಾಡ್ಕೋಬೇಕು ಅಂದ್ರೆ ಇಲ್ಲಿ ನಾವೇನ್ ಮಾಡ್ಬೇಕು, ರದ್ದುಗೊಳಿಸಲಾದ ಮತ್ತು ತಡೆ ಹಿಡಿಯಲಾದ ಪಟ್ಟಿಯನ್ನ ಸಂಪೂರ್ಣವಾಗಿ ನೋಡ್ಕೋಬೇಕು. ಯಾಕಂದ್ರೆ ಬಹಳಷ್ಟು ಒಂದು ಜಿಲ್ಲೆಗಳಲ್ಲಿ ಬಹಳಷ್ಟು ಮಹಿಳೆಯರ ಮತ್ತೆ ಬಹಳಷ್ಟು ಬಿ ಪಿ ಎಲ್ ಕಾರ್ಡ್ ಗಳನ್ನ ಸಂಪೂರ್ಣವಾಗಿ ರದ್ದು ಮಾಡಿದ್ದಾರೆ. ಇಪ್ಪತ್ತು ಲಕ್ಷ ರೇಷನ್ ಕಾರ್ಡ್ ಗಳನ್ನ ಇವತ್ತು ರದ್ದು ಮಾಡಿದ್ದಾರೆ ಸರ್ಕಾರದವರು. ಹಾಗಾಗಿ ಆ ಒಂದು ರದ್ದು ಮಾಡಿರುವಂತಹ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಏನಾದ್ರೂ ಇತ್ತು, ನಿಮ್ಮ ಒಂದು ರೇಷನ್ ಕಾರ್ಡ್ ಒಂದು ಆ ಒಂದು ಲಿಸ್ಟ್ ಅಲ್ಲಿ ಬಂದಿತ್ತು ಅಂದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಇವತ್ತು ಬಿ ಪಿ ಎಲ್ ಕಾರ್ಡ್ ಇಂದ ಬರುವಂತಹ ಸೌಲಭ್ಯಗಳು ಸಿಗುವುದಿಲ್ಲ. ನಿಮ್ಮ ಒಂದು ಬಿ ಪಿ ಎಲ್ ಕಾರ್ಡ್ ಏನಾಗಿರತ್ತೆ, ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗಿರತ್ತೆ. ಅವಾಗ ನಾವಿಲ್ಲಿ ಚೆಕ್ ಮಾಡ್ಕೋಬೇಕು, ಈ ಒಂದು ಲಿಸ್ಟ್ ಅಲ್ಲಿ ಕ್ಯಾನ್ಸಲ್ ಲಿಸ್ಟ್ ಅಲ್ಲಿ ಇದೆಯಾ ಇಲ್ಲ ಅನ್ನೋದನ್ನ. ಇದು ಏನ್ ಮಾಡ್ತಿರ್ತಾರೆ, ಪ್ರತಿ ತಿಂಗಳು ಈ ಒಂದು ಲಿಸ್ಟ್ ಅನ್ನ ಬಿಡುಗಡೆಯನ್ನ ಮಾಡ್ತಿರ್ತಾರೆ. ಇಲ್ಲಿ ನಿಮ್ಮ ಡಿಸ್ಟಿಕ್ ಹಾಕೊಳ್ಳಿ, ನಿಮ್ಮ ಒಂದು ತಿಂಗಳ ಹಾಕೋಬೇಕು, ಯಾವ ತಿಂಗಳ ಪರಿಶೀಲನೆ ಮಾಡ್ತಾ ಇದ್ರೆ ಡಿಸೆಂಬರ್ ತಿಂಗಳಲ್ಲಿ ಏನಾದ್ರೂ ಕ್ಯಾನ್ಸಲ್ ಆಗಿದೆಯಾ. ಇಲ್ಲಿ ಪ್ರತಿ ತಿಂಗಳಲ್ಲಿ ಕೂಡ ನೀವು ಏನ್ ಮಾಡ್ಬೋದು, ತಿಂಗಳವಾರು ಇವತ್ತು ಕ್ಯಾನ್ಸಲ್ ಆಗಿರುವಂತ ಒಂದು ಮಾಹಿತಿ ಕೂಡ ಇಲ್ಲಿಂದ ತಗೋಬಹುದು. ಜೊತೆಗೆ ಇಲ್ಲಿಂದ ಸೆಲೆಕ್ಷನ್ ತಾಲೂಕ್ ಸೆಲೆಕ್ಷನ್ ಮಾಡ್ಕೊಂಡು ಗೋ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ನಿಮ್ಗೆ ಒಂದು ಕ್ಯಾನ್ಸಲ್ ಮತ್ತೆ ಸಸ್ಪೆಂಡ್ ಆಗಿರುವಂತಹ ಲಿಸ್ಟ್ ಕೂಡ ಸಿಗುತ್ತೆ. ಹಾಗಾದ್ರೆ ಹಳ್ಳಿ ಪಟ್ಟಿಯನ್ನ ನಾವು ಸಂಪೂರ್ಣವಾಗಿ ನೋಡ್ಬೇಕಾಗತ್ತೆ. ಈ ಒಂದು ಹಳ್ಳಿ ಪಟ್ಟಿ ಮೇಲೆ ನೀವು ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೊಂಡು ಇಲ್ಲಿ ವಿಲೇಜ್ ಲಿಸ್ಟ್ ಅಂತ ಸಂಪೂರ್ಣವಾಗಿ ಒಂದು ಹೊಸದು ಕೂಡ ಲಿಸ್ಟ್ ಅನ್ನ ಇವತ್ತು ಸರ್ಕಾರದವರು ಬಿಡುಗಡೆ ಮಾಡಿರುವಂತದ್ದು. ಈ ವಿಲೇಜ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಏನಾದ್ರೂ ಇತ್ತು ಅಂದ್ರೆ ನೀವೇನ್ ಮಾಡ್ಕೋಬಹುದು ಅಂದ್ರೆ ಇವತ್ತು ಗೃಹಲಕ್ಷ್ಮಿ ಯೋಜನೆ ಅಲ್ಲ, ಎಲ್ಲಾ ತರದ ಯೋಜನೆಗಳ ಲಾಭವನ್ನ ನೀವು ಸಂಪೂರ್ಣವಾಗಿ ಪಡಿಬಹುದು. ನಿಮ್ಮ ರೇಷನ್ ಕಾರ್ಡ್ಗೆ ಸರ್ಕಾರದವರು ಏನೂ ಮಾಡಿಲ್ಲ, ಸಂಪೂರ್ಣವಾಗಿ ನಿಮ್ಮ ರೇಷನ್ ಕಾರ್ಡ್ ಪ್ರಾರಂಭದಲ್ಲಿದೆ, ಚಾಲ್ತಿಯಲ್ಲಿದೆ ಅಂತ ಅರ್ಥ. ಹೌದಾ? ಅವಾಗ ನೀವೇನ್ ಮಾಡ್ಬೇಕು, ಡಿಸ್ಟ್ರಿಕ್ಟ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ತಾಲೂಕ್ ಹಾಕೋಬೇಕು, ಇಲ್ಲಿಂದ ಗ್ರಾಮ ಪಂಚಾಯತಿ ಸೆಲೆಕ್ಷನ್ ಮಾಡ್ಕೊಂಡು ವಿಲೇಜ್ ಅನ್ನ ಸೆಲೆಕ್ಷನ್ ಮಾಡ್ಕೊಂಡು ಗೋ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಸಂಪೂರ್ಣವಾದಂತ ಒಂದು ಮಾಹಿತಿ ನಿಮ್ಗೆ ಏನಾಗುತ್ತೆ, ನಿಮ್ಮ ಒಂದು ವಿಲೇಜ್ ಲಿಸ್ಟ್ ಕೂಡ ಇಲ್ಲಿ ಸಂಪೂರ್ಣವಾಗಿ ಬಂದ್ಬಿಡತ್ತೆ. ಅವಾಗ ನಾನೇನ್ ಮಾಡ್ತೀನಿ, ಸಂಪೂರ್ಣವಾಗಿ ಇಲ್ಲಿಂದ ಹಾಕೋತಾ ಇದ್ದೇನೆ. ಓಕೆ, ನಾನು ಸಂಪೂರ್ಣವಾಗಿ ಹಾಕಿದ ನಂತರ ಏನ್ ಮಾಡ್ಕೋತೀನಪ್ಪ ಅಂದ್ರೆ ಗೋ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆ, ನೋಡಬಹುದು, ಗೋ ಮೇಲೆ ಕ್ಲಿಕ್ ಅನ್ನ ಮಾಡ್ತಿದ್ದೇನೆ. ಸಂಪೂರ್ಣವಾಗಿ ಇಲ್ಲಿರುವಂತಹ ಅವರ ಒಂದು ಒಂದು ರೇಷನ್ ಕಾರ್ಡ್ ನಂಬರ್, ಅವರ ಹೆಸರಾಗಿರ್ಬೋದು, ಅಡ್ರೆಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ಸಂಪೂರ್ಣವಾಗಿ ನಮ್ಗೆ ಏನಾಗ್ತಾ ಇರತ್ತೆ, ನಮ್ಮ ಊರಿನಲ್ಲಿರುವಂತಹ ಇವತ್ತು ಬಿ ಪಿ ಎಲ್ ಕಾರ್ಡ್ ಪಡೆದಿರುವಂತಹ ಕುಟುಂಬಗಳು ಎಷ್ಟು ಜನ ಸದಸ್ಯರಿದ್ದಾರೆ, ಎಷ್ಟು ಜನ ಇವತ್ತು ಉಳ್ಕೊಂಡಿದ್ದಾರೆ. ಯಾಕಂದ್ರೆ ಮೊದಲಿಗೆ ನಾಲ್ಕರಿಂದ ಐದ್ನೂರು ಜನ ಇವತ್ತು ರೇಷನ್ ಕಾರ್ಡ್ ಪಡೆದಿರುವಂತಹ ಕುಟುಂಬಗಳು ಸಿಕ್ತಿತ್ತು ಒಂದೊಂದು ಊರಲ್ಲಿ. ಅದರಲ್ಲಿ ಮ್ಯಾಕ್ಸಿಮಮ್ ಇವತ್ತು ಎರಡ್ ನೂರು ಮುನ್ನೂರು ಜನ, ನಾಲ್ಕುನೂರ ಐವತ್ತು ಜನ ಮಾತ್ರ ಏನಾಗ್ತಾ ಇದ್ದಾರೆ, ಶೋ ಮಾಡ್ತಾ ಇದ್ದಾರೆ. ಅಂದ್ರೆ ಬಹಳಷ್ಟು ಜನರ ಒಂದು ರೇಷನ್ ಕಾರ್ಡ್ ಗಳನ್ನ ಇವತ್ತು ಸಂಪೂರ್ಣವಾಗಿ ಕ್ಯಾನ್ಸಲ್ ಮಾಡ್ತಾ ಇರುವಂತಹ ಸರ್ಕಾರದವರು. ನಾವು ಈ ಒಂದು ಲಿಸ್ಟ್ ಅಲ್ಲಿ ನಮ್ಮ ಹೆಸರು ಇದೆ ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸಂಪೂರ್ಣವಾಗಿ ನಿಮ್ಗೆ ಬರುತ್ತೆ, ಆತಂಕದಲ್ಲಿ ಇರುವಂತ ಅವಶ್ಯಕತೆ ಇಲ್ಲ. ದಯವಿಟ್ಟು ಅದರ ಜೊತೆಗೆ ಇಲ್ಲಿಂದ ನಿಮ್ಮ ಒಂದು ರದ್ದುಗೊಳಿಸಲಾದ ಲಿಸ್ಟ್ ಅಲ್ಲಿ ಏನಾದ್ರೂ ಹೆಸರು ಬರ್ತಾ ಇತ್ತು ಅಂದ್ರೆ ದಯವಿಟ್ಟು ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಗೆ ರೇಷನ್ ಕಾರ್ಡ್ ಇಂದ ಬರುವಂತಹ ಹಣಗಳು ಸಂಪೂರ್ಣವಾಗಿ ಬರುವುದಿಲ್ಲ. ದಯವಿಟ್ಟು ಈ ಒಂದು ಲಿಸ್ಟ್ ಅಲ್ಲಿ ನಿಮ್ಮ ಹೆಸರು ಇದೆಯಾ ಇಲ್ಲ ಅನ್ನೋದರ ಪರಿಶೀಲನೆ ಮಾಡ್ಕೊಳ್ಳಿ. ಇತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಹಣ ಸಂಪೂರ್ಣವಾಗಿ ಬಂದೇ ಬರುತ್ತೆ. ಇವತ್ತೆಲ್ಲ ನಾಳೆ ಸಂಪೂರ್ಣವಾಗಿ ಬರುತ್ತೆ. ಎಲ್ಲರಿಗೂ ಕೂಡ ಹದಿನೈದನೇ ಕಂತಿನ ಹಣ ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಗಳಿಗೆ ಕೂಡ ಸಂಪೂರ್ಣವಾಗಿ ಜಮಾ ಆಗ್ತಾ ಇದೆ. ನಿಮ್ಗೂ ಕೂಡ ಇವತ್ತೆಲ್ಲ ನಾಳೆ ಸಂಪೂರ್ಣವಾಗಿ ಜಮಾ ಆಗ್ಬೋದು. ಇದೇ ಹದಿನೈದನೇ ತಾರೀಕಿನಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ಜಿಲ್ಲೆಗಳಿಗೆ ಹದಿನೈದನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಸಂಪೂರ್ಣವಾಗಿ ಜಮಾ ಆಗುತ್ತೆ. ಮ್ಯಾಕ್ಸಿಮಮ್ ಜನರಿಗೆ ಜಮಾ ಆಗುತ್ತೆ. ಇದರಲ್ಲಿ ಇವತ್ತು ತೋರಿಸಿರುವಂತಹ ಒಂದು ಮಾಹಿತಿಯಲ್ಲಿ ನಿಮ್ಮ ಹೆಸರು ಏನಾದ್ರೂ ಇರ್ಲಿಲ್ಲ, ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ತೋರಿಸ್ತಾ ಇಲ್ಲ ಅಂದ್ರೆ ಸಂಪೂರ್ಣವಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಬಂದ್ ಆಗಿರುತ್ತೆ. ದಯವಿಟ್ಟು ನಿಮ್ಮ ಒಂದು ಹಳ್ಳಿ ಪಟ್ಟಿ ಮತ್ತೆ ಇಲ್ಲೇ ಏನ್ ಮಾಡ್ಬೋದು ಅಂದ್ರೆ ಪಡಿತರ ಚೀಟಿ ತೋರಿಸು ಮೇಲೆ ಹೋದು ಕೂಡ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ರೇಷನ್ ಕಾರ್ಡಿನ ಒಂದು ಸ್ಥಿತಿಗತಿಗಳನ್ನು ಕೂಡ ನೀವು ಸಂಪೂರ್ಣವಾಗಿ ನೋಡ್ಕೋಬಹುದು. ಈ ಕೆ ವೈ ಸಿ ಏನಾಗಿದೆ, ಸಪೋಸ್ ಕ್ಯಾನ್ಸಲ್ ಆಗಿದೆಯಾ, ಸಪೋಸ್ ತಿದ್ದುಪಡಿ ಮಾಡುವಂತ ಅವಕಾಶ ಎಲ್ಲಾನು ಕೂಡ ಇಲ್ಲಿಂದ ನೀವು ಏನ್ ಮಾಡ್ಬೋದು ಅಂದ್ರೆ ಪರಿಶೀಲನೆಯನ್ನ ಮಾಡ್ಕೋಬಹುದು. ಆ ಜೊತೆಗೆ ಇಲ್ಲಿಂದ ಸಂಪೂರ್ಣವಾಗಿ ನಿಮ್ಮ ಒಂದು ರದ್ದುಗೊಳಿಸಲಾದ ಪಟ್ಟಿಯಲ್ಲಿರುವಂತಹ ಲಿಸ್ಟ್ ಅನ್ನ ಸಂಪೂರ್ಣವಾಗಿ ನೋಡ್ಕೊಳ್ಳಿ. ಅದರಲ್ಲಿ ಏನಾದ್ರೂ ಬಂದಿತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ ಬಿ ಪಿ ಎಲ್ ಕಾರ್ಡ್ ಸಂಪೂರ್ಣವಾಗಿ ರದ್ದಾಗಿರತ್ತೆ. ಹೊಸ ಲಿಸ್ಟ್ ಕೂಡ ಸಂಪೂರ್ಣವಾಗಿ ಸರ್ಕಾರದವರು ಒಂದು ಬಿಡುಗಡೆಯನ್ನ ಮಾಡಿದ್ದಾರೆ. ಅದರಲ್ಲಿ ನೀವು ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡ್ಕೊರಿ. ದಯವಿಟ್ಟು ಹೇಳಿರುವಂತಹ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಇದೇ ರೀತಿಯಾಗಿ ನಾನ್ ಮಾಡುವಂತಹ ಪ್ರತಿಯೊಂದು ವಿಡಿಯೋಸ್ ಗಳನ್ನು ನೋಡಬೇಕಾಗಿತ್ತು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ.